ಮೇಲಾಗಿ ಅಂದರೆ ಈಗ ಯೂಶಲಿ ನಮ್ಮಂಥ ನಿರ್ದೇಶಕರು ಸರ್, ಅಂದರೆ ನಂತರ ಥಾಟ್ ಪ್ರೊಸೆಸ್ ಇರೋರು ನಮ್ಮ ಕಂಟೆಂಟ್ನ ಜನಕ್ಕೆ ಜನ ನೋಡ್ತಿದ್ದಾರೆ ಅನ್ನೋದೇ ಭಾಳ ಖುಷಿ ಇರುತ್ತೆ. ಈಗ ಅದು ಇದು ಇದ್ರ ಇದ್ರ ಹೊರತಾಗಿ ಏನೋ ಬೇರೆ ಥರದ ಪ್ರಶಂಸೆನೋ ಅಥವಾ ಇನ್ನೊಂದೇನೋ ಅದು ಯಾವುದು ನಮಗೆ ಎಕ್ಸೈಟ್ ಮಾಡಲ್ಲ.
ಆವಾಗ ಸುಮಾರು ಎಷ್ಟೋ ಜನ ಈ ಅನಾಮಿಕರು ಗೋಸ್ಟ್ ಆಗಿ ಹೇಳ್ತಾರೆ, ಏನು ಅವರು ದುಡ್ಡು ತಗೊಂಡು ಮಾತಾಡ್ತಾರೆ ಅಥವಾ ಯಾವುದೋ ಒಂದು ವರ್ಗದ ಪರವಾಗಿ ಮಾತಾಡ್ತಾರೆ,
ಹ್ಞೂ ಹ್ಞೂ
ಇದನ್ನು ಏನೋ ಏನೇನೋ, I don't care ಅಂತ.
ಹೊಸಬರು ಸಿನಿಮಾ ಮಾಡಬಾರ್ದಾ, ಅಥವಾ ಅಂದರೆ ಹೊಸಬರು ಒಳ್ಳೆ ಸಿನಿಮಾ ಮಾಡಬಾರ್ದಾ, ಮತ್ತು ಆಮೇಲೆ ಹಳಬರು ಕೆಟ್ಟ ಸಿನಿಮಾ ಮಾಡಬಾರ್ದಾ, ಏನು ಅಂದರೆ ಏನೇನೋ ಅನ್ನೋ ಥರ ಬಂದ್ಬಿಡ್ದು. ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ಒಳ್ಳೆ ಸಿನಿಮಾ ಅಂತ ಜನ ಹೇಳಿದ್ಮೇಲೆ ನಾವು ಅಕ್ಸೆಪ್ಟ್ ಮಾಡಿದ್ದು ಸರ್. ಆ್ಯಕ್ಚುಲಿ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಯಾವತ್ತೂ ಹೇಳ್ಕೊಂಡಿಲ್ಲ. ಅದೇ ಸರ್, ಈ ಥರದ್ದು ಒಂದಿಷ್ಟು ಸರ್ಪ್ರೈಸ್ ರಿವ್ಯೂಗಳು ಏನಿದೆ ಅದು ಭಾಳ ಒಳ್ಳೆ ಅನುಭವ ಕೊಟ್ಟಿದೆ ಸರ್. ಮತ್ತು ಅಷ್ಟು ವಿಸ್ತೃತವಾಗಿತ್ತು. ನಾನು ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ ಆ ಬೆಸ್ಟ್ ಎಕ್ಸ್ಪೀರಿಯನ್ಸಲ್ಲಿ ನಿಮ್ಮದು ಒಂದು.
ಕನ್ನಡ ಸಿನಿಮಾಕ್ಕೆ ಈ ಥರ ಆಗ್ತಾ ಇದ್ದರೆ ಏನು ನಿಮ್ಮಂಥ ಯುವಕರ ಕಥೆ ಏನು?
ಇಲ್ಲ ಸರ್, ಅಂದರೆ ಭಾಳ ಬೇಜಾರಾಗುತ್ತೆ ಒಂದು. ಅಂದರೆ ಈ ಥರದ್ದು ಈಗ ಚೆನ್ನಾಗಿ ಸಿನಿಮಾ ನಿಜವಾಗ್ಲೂ ಚೆನ್ನಾಗಿಲ್ಲ ಅಥವಾ ಸಿನಿಮಾ ಆ್ಯಕ್ಚುಲಿ ಅಂದರೆ ನಾವು ಫ್ರ್ಯಾಂಕಾಗೆ ಅಪ್ರೋಚ್ ಮಾಡ್ತಾಯಿದ್ವಿ. ಆ್ಯಂಡ್ ಏನು ಲೂಲು ಮಾಲ್ ಬಗ್ಗೆ ಹೇಳ್ತಾ ಇದ್ದಾರೆ ಸರ್, ನಾವು ಎವ್ರಿ ಸಾಟರ್ಡೆ ನಾವೇ ಹೋಗ್ತಾ ಇದ್ವಿ ಜನಕ್ಕೋಸ್ಕರ. ಈಗ ನಾವೇ ಕಳಿಸೋದಾಗಿದ್ರೆ ಆ ನಾವು ಕಳಿಸಿರೋ ಜನಗಳನ್ನ ನಾವು ಭೇಟಿ ಮಾಡೋಕ್ಕೋಸ್ಕರ ನಾವೇ ಥಿಯೇಟ್ರಿಗೆ ಹೋಗ್ಬೇಕು. ಸೊ ಅದು ನಮ್ಮದು ಪ್ರತ್ಯಕ್ಷ ಸಾಕ್ಷಿ. ಮತ್ತು ಆಮೇಲೆ
ಅದು ಅದು ಅದಕ್ಕಿಂತ ಮುಜುಗರ ಇನ್ನೊಂದಿಲ್ಲ
ಇನ್ನೊಂದಿಲ್ಲ, ಮತ್ತು ಅಲ್ಲ ಅವಶ್ಯಕತೆ ಇಲ್ಲ ಸರ್, ಅಂಥದ್ದು ಮಾಡಬೇಕಾಗೋದಿಲ್ಲ.
ಮತ್ತು ಇಂಥ ಸಿನಿಮಾ ಮಾಡಿ ಅಂಥದ್ದು ಮಾಡಬೇಕಾದ ಅಗತ್ಯವಿಲ್ಲ.
ಮತ್ತು ಆಮೇಲೆ ಭಾಳ ಅಂದರೆ ಇಂಡಸ್ಟ್ರಿಯಲ್ಲಿ ತುಂಬ ದಿಗ್ಗಜರೆಲ್ಲ ಫೋನ್ ಫೋನ್ ನಂಬರ್ ತಗೊಂಡು ಭಾಳ ಪ್ರಶಂಸೆ ಮಾತಾಡ್ತಾರೆ, ಅದಕ್ಕಿಂತ ಭಾಳ ಖುಷಿ ಇದೆ. ಅದ್ರ ಅದ್ರ ಜೊತೆಗೆ ಪ್ರೇಕ್ಷಕರು ನಮ್ಮ ಸಿನಿಮಾ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಮಗೂ ಒಂಥರ ಬೇರೆ ಥರದ ಅವಮಾನ ಆದಂಗೆ ಆಗ್ಬಿಡುತ್ತೆ ಸರ್. ಅಂದರೆ ಒಂಥರ ಏನಿದೆ ಅಂದರೆ ನಾವು ಜನಗಳನ್ನು ಭೇಟಿಯಾಗಿ ಹೋಗ್ತಾ ಇದ್ವಿ, ಅದೇ ಥಿಯೇಟ್ರ್ ಅವರು ಇಪ್ಪತ್ತೈದು ದಿನ ಓಡಿರೋ ಸಿನಿಮಾ, ಇಪ್ಪತ್ತೈದು ದಿನ ಓಡಿರೋ ಸಿನಿಮಾ ಹಾಲ್ ಸರ್ ಅದು, ಅಲ್ಲೇ ಇಪ್ಪತ್ತೈದು ದಿನ ಓಡಿದೆ ಡೇ ಒನ್ನಿಂದ. ಅವರೇ ನಮಗೆ ಈ ಥರದೊಂದು ಅಲಿಗೇಷನ್ ಕೊಡ್ತಾ ಇದ್ದಾರಲ್ಲ ಅಂತ ಬಂದಾಗ ನಮ್ಮ ತಂಡಕ್ಕೆ ಎಲ್ಲರಿಗೂ ತಲೆ ಕೆಟ್ಟೋಗ್ಬಿಡ್ತು. ಯಾಕೆ ನಾವು ಪ್ರತಿ ವೀಕೆಂಡಲ್ಲಿ ಹೋಗ್ತಿದ್ವಿ ಸರ್, ಲುಲು ಮಾಲಲ್ಲಿ ಹೋಗ್ತಿದ್ವಿ, ಅಲ್ಲಿನ ಸಿಬ್ಬಂದಿ ವರ್ಗಕ್ಕೆಲ್ಲ ನಮಗೆ ಗೊತ್ತು. ಅಂದರೆ ಹೆಂಗೆ ಅಂದರೆ ಸರ್ ಇದು ಎಂಡಲ್ಲಿ ನಿಮಗೆ ಇದು ಇದನ್ನು ಆಫ್ ಮಾಡಬೇಕಲ್ವಾ, ನಿಮ್ಮದು ವಾಲ್ಯೂಮ್ ಕಮ್ಮಿ ಮಾಡಬೇಕಲ್ವಾ, ಲೈಟ್ ಹಾಕಬೇಕಲ್ವಾ ಅನ್ನೋ ಥರ ಅಷ್ಟು ಪರಿಚಿತರು ನಾವು. ಅಂದರೆ ಈ ಇಪ್ಪತ್ತೈದು ದಿನದಲ್ಲಿ ಆ ಒಂದು ಸಿಬ್ಬಂದಿಗೆ. ಸೊ ಈ ಥರ ಇದ್ದಾಗಲೇ ನಮ್ಮ ಮೇಲೇ ಒಂದು ಅಲಿಗೇಷನ್ ಬಂತಲ್ಲ ಅಂತ ಬಂದಾಗ ನಮಗೆ ಅದು ಸಖತ್ ಬೇಜಾರಾಯಿತು. ಮತ್ತು ಎಲ್ಲ ಥರದ್ದು ಬಂತು ಸರ್. ಅಂದರೆ ಎಲ್ಲ ಥರದ ಹತಾಶೆ, ಅಂದರೆ ಹೊಸಬರು ಸಿನಿಮಾ ಮಾಡಬಾರ್ದಾ, ಅಥವಾ ಅಂದರೆ ಹೊಸಬರು ಒಳ್ಳೆ ಸಿನಿಮಾ ಮಾಡಬಾರ್ದಾ, ಮತ್ತು ಆಮೇಲೆ ಹಳಬರು ಕೆಟ್ಟ ಸಿನಿಮಾ ಮಾಡಬಾರ್ದಾ, ಏನು ಅಂದರೆ ಏನೇನೋ ಅನ್ನೋ ಥರ ಬಂದ್ಬಿಡ್ದು. ಒಳ್ಳೆ ಸಿನಿಮಾ ಮಾಡಿದ್ದಕ್ಕೆ ಒಳ್ಳೆ ಸಿನಿಮಾ ಅಂತ ಜನ ಹೇಳಿದ್ಮೇಲೆ ನಾವು ಅಕ್ಸೆಪ್ಟ್ ಮಾಡಿದ್ದು ಸರ್. ಆ್ಯಕ್ಚುಲಿ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಯಾವತ್ತೂ ಹೇಳ್ಕೊಂಡಿಲ್ಲ. ಈಗ ತುಂಬ ಜನ ಇನ್ಕ್ಲೂಡಿಂಗ್ ನೀವು ಸಹ ನಮ್ಮ ಸಿನಿಮಾ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ರಿ. ಭಾಳಷ್ಟು ಬೇರೆ ಬೇರೆ ಪತ್ರಕರ್ತರಾಗಿರ್ಬೋದು, ಮತ್ತು ಆಮೇಲೆ ಈ ರಿವ್ಯೂವರ್ಸ್ ಆಗಿರ್ಬೋದು, ಯೂಟ್ಯೂಬರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಹೇಳಿದ ಮೇಲೆ ನಮಗೊಂದು ಕಾನ್ಫಿಡೆನ್ಸ್ ಇದೆ, ನಾವು ಹೇಳ್ಕೋಬೋದು.
ನಾನು ನಾನು ರಿವ್ಯೂ ಮಾಡೋ ಬದ್ ಮೊದಲು ನಿಮ್ಮ ನೀವು ಯಾರು, ನಿಮ್ಮ ತಂಡ ಏನು ಅಂತ ನನಗೆ ಗೊತ್ತಿರಲಿಲ್ಲ.
ಯಾರು ಗೊತ್ತಿಲ್ಲ ನನಗೆ, ತುಂಬ ಶಾಕ್ ನಿಮ್ಮದು.
ನಮ್ಮದು ಗ್ರೂಪಲ್ಲಿ ನಮ್ಮ ಏಡಿ ಕಳಿಸ್ಬಿಟ್ಟ ಸರ್ ನಮ್ಮ ಲಿಂಕು, ಈ ಗಣಪತಿ ಸರ್ ಮಾತಾಡಿದಾರೆ ಅಂತ ನೋಡಿದ್ರೆ ಯಾವ್ರು ಯಾವ ಸಿನಿಮಾ ನೋಡಿದ್ರು ಅಂತ ತಕ್ಷಣ ನಿಮಗೆ ಕಾಲ್ ಮಾಡಿದೆ.
ಹಾಂ,
ಇಲ್ಲ ಅಂತ.
ನಾನಂತೂ ತುಂಬ ಎಕ್ಸೈಟ್ ಆದೆ ನಿಮ್ಮ ಅದು ಆ ರಿವ್ಯೂ ಕೇಳಿ. ಯಾಕೆಂದರೆ ನಾವೆಲ್ಲ ಅಂದರೆ ಏನೋ ಅಂತ ನೀವು ರವಿ ಬೆಳಗೆರೆ ಇರು ಅವ್ರು ಇರ್ಬೋದು, ವಿಶ್ವೇಶ್ವರ ಭಟ್ರು, ಇವರೆಲ್ಲ ಒಂಥರ ದೂರದ ನಕ್ಷತ್ರ ಹೊಳಿತಾ ಇರೋದನ್ನ ನೋಡಿದವರು.
ಹೌದು,
ನಮ್ಮ ಬಗ್ಗೆ ಮಾತಾಡಿದಾಗ ತುಂಬ ಸಂತೋಷ ಆಗಿತ್ತು.
ಮತ್ತು ಭಾಳ ಸಿನಿಮಾಗಳು ನಿಮ್ಮ ರಿವ್ಯೂ ಕೇಳ್ಕೊಂಡು ನಾವು ನೋಡಿದ್ರು ಸರ್.
ಅದೇ.
ಮತ್ತು ಅಷ್ಟು ಸಂಕ್ಷಿಪ್ತವಾಗಿ, ಅಷ್ಟು ವಿಸ್ತಾರವಾಗಿ, ವಿಸ್ತೃತವಾಗಿ ನಮ್ಮ ಸಿನಿಮಾ ಬಗ್ಗೆ ಮಾತಾಡಿದಾಗ ಭಾಳ ಅಂದರೆ ಭಾಳ ಖುಷಿಯಾಗಿತ್ತು. ಈ ಥರದ್ದೆಲ್ಲ ಹಿನ್ನೆಲೆ ಸಿನಿಮಾಗಿದ್ದ ಮತ್ತು ಈ ಥರದ್ದೇನೋ ಒಂದು ಧೋರಣೆಗಳು ಇದೆಲ್ಲ ಬಂದಾಗ ಭಾಳ ಬೇಜಾರಾಗುತ್ತೆ ಸರ್. ಹಾಗಂತ ನಮ್ಮ ಕೃಷಿ ನಾವು ಕೈ ಬಿಡಲ್ಲ. ಕೃಷಿ ಕೈ ಬಿಟ್ಟರೆ ನಾವು ಅವ್ರಿಗೆ ಗೆದ್ದಂಗೆ ಆಗುತ್ತೆ. ನಾವು ಅಂದರೆ ಅವರೇನೋ ಇದು ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಮ್ಮ ಕೃಷಿ ನಾವು ಕೈ ಬಿಡಲ್ಲ. ಬಟ್ ಇದನ್ನ ಎದುರಿಸ್ಕೊಂಡೆ ಹೋಗಬೇಕು, ಮತ್ತು ಎದುರಿಸ್ಕೊಂಡು ಹೋಗ್ಬೇಕು, ಮತ್ತು ಅದನ್ನು ಜನಗಳ ಮುಂದೆ ತರಬೇಕು. ಇದಕ್ಕೇನಾದ್ರು ಒಂದು ಸೊಲ್ಯೂಷನ್ ನಾವು ಹುಡುಕ್ತಾನೆ ಇರಬೇಕಾಗತ್ತೆ ಸರ್ ಅಷ್ಟೇ. ಆ ಥರ ಅದು ಬಿಟ್ಟು ಈ ಬೇಜಾರಿಂದ ನಾವೇನೋ ದೂರ ಅಂದರೆ ಕೆಲಸ ಬಿಟ್ಟು ದೂರ ಹೋಗ್ತೀವಿ ಅನ್ನೋ ಥರ ಏನಿಲ್ಲ ಸರ್.
ಡೆಸ್ಪರೇಟ್ ಏನಾಗಿಲ್ಲ.
ಹಾಂ,
ಹ್ಞೂ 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 ನಿಮ್ಮ ತಮ್ಮ ಏನು ಹೇಳ್ತಾರೆ ಈಗ?
ಅವನು ತುಂಬ ಪ್ರಾಕ್ಟಿಕಲ್ ವ್ಯಕ್ತಿ. ಅವನು ಬಿಡು, ಅವನು ಹೇಳಿದರೆ ಹೇಳ್ತಾನೆ ನಮ್ಮ ಸಿನಿಮಾ ಚೆನ್ನಾಗಿದ್ದರೆ ಅದಕ್ಕೆ ಅದನ್ನು ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಏನು ಬೇಕೋ ಅದನ್ನು ಮಾಡೋಣ ಅಂತ. ನಾನು
ಹೌದು
ಬಟ್ ಅವರು ಹಾಗೆ ಡಿಸ್ಟ್ರಿಬ್ಯೂಟ್ ಅಲ್ಲಿ ಆ ಕಾರ್ತಿಕ್ ಕೂಡ ಆ ಥರ ಹೇಳಬಾರ್ದಲ್ಲ.
ಹೌದು.
ತುಂಬ ತಪ್ಪು.
ಹೌದು ಸರ್, ನಿಮ್ಮ ಸಂಖ್ಯೆ ಕಡಿಮೆ ಇತ್ತು, ಆದ್ದರಿಂದ ನಾವು ಸ್ವಲ್ಪ ಒಂದೆರಡು ದಿನ
ಹಾಂ,
ಹ್ಞೂ,
ಬೇರೆ ಸಿನಿಮಾ ಹಾಕಿ ನೋಡೋಣ ಅಂತ ಒಂದು ಮಾಡಿದ್ದೇವೆ. ಅದು ಒಂದು ರೀತಿಯಲ್ಲಿ ಮಿಸ್ಟೇಕ್ ಇರ್ಬೋದು, ಬಟ್ you don't worry, ನಾವು ಮತ್ತೆ ಅವಕಾಶ ಕೊಡ್ತೇವೆ. ಈ ಥರ ಒಂದು ಮಾತಿಗೆ ಬೇರೆ ದಾರಿಗಳಿದೆಯಲ್ಲ.
ಆ ಆ ಥರದ್ದೇನೋ ಹೇಳ್ಬೋದು.
ನಾವು ಎಪ್ಪತ್ತು ಎಂಬತ್ತು ಥಿಯೇಟ್ರಲ್ಲಿ ತೆಗೆದಾಗ ನಾವೇನು ಹೇಳಿಲ್ವಲ್ಲ, ಯಾರ ಮೇಲೂ ಕಂಪ್ಲೇಂಟ್ ಮಾಡಿಲ್ಲ.
ಹೌದು
ಅವ್ರ ಬಿಸ್ನೆಸ್ಸು, ಈ ಕಾರ್ತಿಕ್ ಕೂಡ ಅದು ಬಿಸ್ನೆಸ್ಸು, ಅವ್ರದ್ದು ನಡಿಬೇಕಲ್ಲ ವ್ಯವಸ್ಥೆ, ಅದಕ್ಕೆ ಏನು ಬೇಕೋ ಅವ್ರದ್ದು ರೈಟ್, ಅದು ಅವ್ರು ತಗೊಳ್ಳಿ. ಹಾಗಂತ ಅವರು ಅವ್ರನ್ನ ಜಸ್ಟಿಫೈ ಮಾಡ್ಕೊಳ್ಳೋದಕ್ಕೆ ಬೇರೆ ಯಾರನ್ನೋ ಕಳ್ಳರು, ನೀವು ಮೋಸಗಾರರು ಅಂತ ಹೇಳಿದರೆ ಅದು ಹೇಗಾಗುತ್ತೆ,
ಹ್ಞೂ,
ಅಲ್ಲ, ಅದನ್ನು ಅವ್ರು ಪ್ರೂವ್ ಮಾಡಬೇಕಾಗತ್ತೆ.
ಒಪ್ಕೊಳ್ಳಿಕ್ಕಾಗತ್ತೆ?
ಹೌದು.
ಪ್ರೂವ್ ಮಾಡಬೇಕು. ಹೌದು.
ಮತ್ತದು ಮುಂಚಿತವಾಗೇ ಮುಂಚಿತವಾಗೇ ಹೇಳಿದರೆ ಸರ್, ಫಸ್ಟ್ ಟೈಮ್ ಇವ್ರು ಕೇಳಿದಾಗಲೇ ಅದನ್ನು ಹೇಳಿದ್ರೆ ಹೇಳ್ಬೋದಿತ್ತು.
ಈಗ ಸುಮ್ಮನೆ ಹಾಂ ಹೌದು
ಸ್ಟಾರ್ಟಿಂಗಲ್ಲಿ ಮೇಂಟೆನೆನ್ಸ್ ಅಂತ ಹೇಳಿ ಇನ್ನೊಂದೇನೋ ಸಮಸ್ಯೆ ಅಂತ ಹೇಳಿ ಕೊನೆಗೆ ಆಮೇಲೆ ಆ ವಿಷಯ ಹೇಳೋದಿದೆಯಲ್ಲ, ಅಲ್ಲೇ ಗೊತ್ತಾಗತ್ತೆ ಅಂತ ಅಷ್ಟೇ.
ಹೌದು
ಆಮೇಲೆ ನಮ್ಮ ಪುಣ್ಯ ಏನು ಅಂದರೆ ಇದು ಎರಡಕ್ಕೂ ಸಾಕ್ಷಿ ಇದೆ, ಸಾಕ್ಷಿ ಇದ್ದಾರೆ. ಜಯಣ್ಣ ಅವರಂತಹ ಒಬ್ಬ ಹಿರಿಯರು ಇದ್ದಾರೆ ಕಾಲ್ನಲ್ಲಿ. ಈ ಇಲ್ಲದೆ ನಾನು ಸುಮ್ಮನೆ ಆರೋಪ ಮಾಡಿದರೆ ಇವನೇನೋ ಚೀಪ್ ಗಿಮಿಕ್ ಮಾಡ್ತಿದ್ದಾನೆ,
ಹೌದು, ಎಲ್ಲೋ ಶಿವಮೊಗ್ಗದಿಂದ ಬಂದವರು ಕೃಷಿಕರು, ಇವ್ರಿಗೆ ಸಿನಿಮಾ ವ್ಯವಹಾರ ಗೊತ್ತಿಲ್ಲ, ಹಾಂ ಇವರು ಏನೋ ಬೇರೆ ರೀತಿ ಮಾಡ್ತಾ ಇದ್ದಾರೆ.
ಚೀಪ್ ಗಿಮಿಕ್ ಮಾಡ್ತಿದ್ದಾನೆ ಇವನೇನೋ, ಹಾಂ ಡೆಸ್ಪರೇಟ್ ಆಗಿ ಏನೋ ಮಾತಾಡ್ತಿದ್ದಾನೆ ಅಂತ ಆಲ್ರೆಡಿ ಹಬ್ಸಿರೋರು.
ಹಾಂ ಹೌದು ಹೌದು.
ದೇವ್ರ ದಯೆಯಿಂದ ನಮಗೆ ಒಂದು ಸಾಕ್ಷಿ ಅಂತ ಇದೆ.
ಈ ನಮಗೂ ಕೆಲವು ಇಂಥ ಸಮಸ್ಯೆ ಇದೆ ಸರ್. ಏನು ಅಂದರೆ, ನಾನು ಮೊದಲಿಂದಲೂ ಸಾಮಾನ್ಯ ರಾಜ್ ಟಿ ವಿಯಲ್ಲಿ ಹದಿನೈದು ವರ್ಷ ವಿಮರ್ಶೆ ಮಾಡಿದ್ದೇನೆ.
ಹ್ಞೂ ಹ್ಞೂ ಹೌದು
ಭಾಳ ಕಟುವಾಗಿ ಮಾತಾಡ್ತೇನೆ ನಾನು.
ಹೌದು ಹೌದು.
ಅಲ್ಲಿ ನನ್ನನ್ನು ಒಂದು ಸಿನಿಮಾ ತಂಡ ಮ್ಯಾನ್ ಹ್ಯಾಂಡಲ್ ಮಾಡುವ ಲೆವೆಲ್ಗೂ ಬಂದಿತ್ತು.
ಓ
ಆದರೆ ಇಡೀ ನಮ್ಮ ಇದು ಏನು ಟಿ ವಿ ರಾಜ ಟಿ ವಿಯ ಕಂಪನಿ ಹೇಗಿತ್ತು ಅಂದರೆ, ಆ ಬಂದಂಥ ನಾ ಸಿನಿಮಾದ ನಾಯಕನನ್ನು ಮೂರು ವರ್ಷ ಬ್ಯಾನ್ ಮಾಡಿದರು.
ಹ್ಞೂ
ಹೋ
ಓ
ಆಯಿತಾ, ನಾನು ಒಬ್ಬನೇ ಎದುರಿಸಿದ್ದೆ.
ಹಾಂ
ನಾನು ಇವತ್ತಿಗೂ ಈಗ ನಾವು ಯಾವುದೋ ಸಿನಿಮಾದ ಬಗ್ಗೆ ಈಗ ಮಾತಾಡೋದಿಲ್ಲ ನಾನು. ಯಾಕೆ ಗೊತ್ತಾ, ಸಿನಿಮಾವನ್ನು ಈ ಹುಡುಗರ ಹಾಗೇನೆ ಮಾಡಿದವರು ಅದರ ಒಳಿತನ್ನು ಮತ್ತು ಅದನ್ನು ಚೆನ್ನಾಗಿದೆ ಅಂತ ಹೇಳಿದ್ದನ್ನು ನೀವು ಹೇಗೆ ಸ್ವೀಕರಿಸ್ತೀರೋ, ನಿಮ್ಮ ತಪ್ಪುಗಳನ್ನು ಹೇಳಿದಾಗಲೂ ನೀವು ಅದನ್ನು ಅಷ್ಟೇ ಮನೋಭಾವದಿಂದ, ಒಳ್ಳೆಯ ಮನೋಭಾವದಿಂದ ಅದನ್ನು ತಗೋಬೇಕು.
ಹ್ಞೂ
ಆವಾಗ ಮಾತ್ರ ಬೆಳೀಲಿಕ್ಕೆ ಸಾಧ್ಯ.
ಹೌದು. ಹೌದು.
ಈಗ ನೀವು ಒಳ್ಳೆ ಸಿನಿಮಾ ಮಾಡಿ ಕೆಟ್ಟ ಸಿನಿಮಾ ಮಾಡಿ ನನಗೇನೂ ಅದರಿಂದ ಲಾಭವೂ ಇಲ್ಲ ನಷ್ಟವೂ ಇಲ್ಲ ಅಂತ.
ಹೌದು.
ಆಮೇಲೆ ಇವತ್ತು ಎಷ್ಟೋ ಜನರು ಹೇಳ್ತಾರೆ, ನನಗೆ ಫೋನ್ ಮಾಡ್ತಾರೆ, ಸರ್ ನನಗೆ ನೀವೊಂದು ರಿವ್ಯೂ ಮಾಡಿಕೊಡ್ಬೇಕು ಅಂತ.
ಹ್ಞೂ
ನಾನು ಅವಾಗ ಹೇಳ್ತೇನೆ, ರಿವ್ಯೂ ಮಾಡಿಕೊಡ್ಬೇಕು ಯಾಕೆ, ಆ ದಂಧೆಯಲ್ಲಿ ನಾನಿಲ್ಲ, ನಾನೇ ಹೋಗ್ತೇನೆ, ನನ್ನದೇ ದುಡ್ಡು, ನನ್ನದೇ ಸಮಯ, ನಾನು ನನಗಿಷ್ಟ ಆದರೂ ಮಾತಾಡ್ತೇನೆ.
ಹ್ಞೂ ಹ್ಞೂ ಹ್ಞೂ
ಈಗ ಯಾವುದೋ ಒಂದು ಸಿನಿಮಾ ಇಡೀ ಇಂಡಸ್ಟ್ರಿಯ ಒಂದು ಹಾದಿಯನ್ನು ತಪ್ಪಿಸ್ತದೆ ಅನ್ನುವಾಗ ಆವಾಗ ನಾವು ಹೇಳಬೇಕಾಗತ್ತೆ, ಹೀಗಲ್ಲ, ಇಂಥ ಮಿಸ್ಟೇಕ್ಗಳಾಗ್ತದೆ ಅಂತ.
ಹೌದು.
ಹೌದು
ಆವಾಗ ಸುಮಾರು ಎಷ್ಟೋ ಜನ ಈ ಅನಾಮಿಕರು ಗೋಸ್ಟ್ ಆಗಿ ಹೇಳ್ತಾರೆ, ಏನು ಅವರು ದುಡ್ಡು ತಗೊಂಡು ಮಾತಾಡ್ತಾರೆ, ಅಥವಾ ಯಾವುದೋ ಒಂದು ವರ್ಗದ ಪರವಾಗಿ ಮಾತಾಡ್ತಾರೆ,
ಹ್ಞೂ ಹ್ಞೂ
ಇದನ್ನು ಏನೋ ಏನೇನೋ, I don't care ಅಂತ.
ಹ್ಞೂ
ಈಗ ನೀವೇ ನೋಡಿದ್ರಿ ಸರ್, ನೀವು ಯಾರು ಅಂತ ಗೊತ್ತಿಲ್ಲ, ಸಂದೀಪ್ ನನಗೆ ಯಾರು ಅಂತ ಗೊತ್ತಿಲ್ಲ,
ಹೌದು, ನಿಜ ನಿಜ.
ಹ್ಞೂ
ಬಟ್ ನಾನು ಊರಲ್ಲಿರಲಿಲ್ಲ, shakhahaari ಚೆನ್ನಾಗಿದೆ ಅಂತ ನನ್ನ ಕಿವಿಗೆ ಬಿತ್ತು, ಹೋದೆ, ಮೈ ತುಂಬಿ ಮನಸ್ಸು ತುಂಬಿ ಮಾತಾಡಿದೆ ನಾನು.
ಹ್ಞೂ ಹ್ಞೂ
ಈಗ ಒಂದು ಸರಳ ಪ್ರೇಮ ಕತೆ, ಅವ್ರು ಯಾರು ನನಗೆ ವಿನಯ್ ಒಂದು ಬಿಟ್ಟರೆ, ನಮ್ಮ ಸಿಂಪಲ್ ಸುನಿ ಒಂದು ಬಿಟ್ಟರೆ, ನಿರ್ಮಾಪಕರು ಯಾರು ಇವರು ಯಾರು ಏನೂ ಗೊತ್ತಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಈಗ ಏನಾಗುತ್ತೆ ಅಂದರೆ ಈ ಥರದ ಈ ಮಾತುಗಳು ಈಗ ನಿಮಗಾಗಿ ಎಷ್ಟು ಹರ್ಟ್ ಆಗತ್ತಾ, ನಮ್ಮ ವಿಮರ್ಶೆ ಬಗ್ಗೆ ಮಾತಾಡಿ, ನಿಮ್ಮ ಸಿನಿಮಾದ ಬಗ್ಗೆ ಮಾತಾಡಲಿ,
ಹೌದು, ನಿಜ ನಿಜ.
ಹೌದು.
ವಿಮರ್ಶೆ ಬಗ್ಗೆ ಮಾತಾಡಲಿ, ಆದರೆ ಅದರ ಆಚೆ ಮಾತಾಡೋದಿದೆಯಲ್ಲ,
ಹೌದು ಹೌದು
ಹ್ಞೂ
ದುಡ್ಡು ತಗೊಳ್ಳೋದು, ಇನ್ನೊಂದು ನೀವು ಪರ್ಚೇಸ್ ಮಾಡಿದ್ದೀರಿ ಅನ್ನೋದು,
ಹೌದು ಹೌದು ಹೌದು
ಹ್ಞೂ
ಯಾವುದೋ ಥಿಯೇಟ್ರನ್ನೇ ಇಡೀಯದಾಗಿ ಟಿಕೆಟ್ ಪರ್ಚೇಸ್ ಮಾಡ್ತೀರಿ ನೀವು,
ಹೌದು ಹೌದು ಹೌದು
ಹೌದು.
ಯಾವ ದರ್ಜೆಯಲ್ಲಿ ಮಾತಾಡ್ತಾರೆ?
ಹ್ಞೂ
ಆದರೆ ನಮ್ಮ ಸಿನಿಮಾದ ಇಡೀ ವ್ಯವಹಾರ ಕನ್ನಡದಲ್ಲಿ ಈ ಥರದ ಮಾತುಗಳಿಂದಲೇ ಹಾಳಾಗ್ತಾ ಇರೋದು.
ಹೌದು
ಹೌದು.
ಆದರೆ ತನ್ನನ್ನು ತಾನು ರಕ್ಷಿಸ್ಕೊಳ್ಳಿಕ್ಕೆ ಯಾವ ಅಸ್ತ್ರವನ್ನಾದರೂ ಬಿಡ್ಬೋದು ಅಂತ.
ಹ್ಞೂ
ಹೌದು,
ಅದು ಈ ಸುಳ್ಳು ಹೇಳಿ ಮತ್ತು ಇದನ್ನು ಮಾಡಿ ದಕ್ಕಿಸ್ಕೊಳ್ಳಿಕ್ಕೆ ತುಂಬ ಕಾಲ ಆಗೋದಿಲ್ಲ.
ಆಗೋದಿಲ್ಲ,
ಅದು ಒಂದಲ್ಲ ಒಂದಿನ ಅದರ ಸತ್ಯ ಹೊರಗೆ ಬಂದೇ ಬರುತ್ತೆ.
ಆಗಲೇಬೇಕು.
ಹಾಂ,
ನಾವು ನಾವು ಸರಿ ಇರೋದ್ರಿಂದ ನಮ್ಗೆ ಯಾವ ಮುಜುಗರನೂ ಇಲ್ಲ, ಯಾವ ಭಯನೂ ಇಲ್ಲ.
ಹೌದು ಹೌದು ಸರ್.
ಎನಿ ಕಾನ್ಸಿಕ್ವೆನ್ಸಸ್ ಬಂದರೂ ನಾವು ಫೇಸ್ ಮಾಡ್ಲಿಕ್ಕೆ ರೆಡಿ ಇದ್ದೀನಿ, ಯಾಕೆಂದರೆ ನಾವೇನೂ ತಪ್ಪು ಮಾಡಿಲ್ಲ.
ಹೌದು.
ಕರೆಕ್ಟ್. ಆಮೇಲೆ ಇವತ್ತೇನಾಗಿದೆ ಗೊತ್ತಾ ಸರ್, ನಾವು ಪ್ರಚಾರದ ಮಾಧ್ಯಮವನ್ನು ತುಂಬ
ಹೌದು
ಹ್ಞೂ
ಓವರ್ ಯೂಸ್ ಮಾಡ್ತಾಯಿದ್ದೀವಿ.
ಹೌದು
ಹ್ಞೂ
ಈಗ ರಿವ್ಯೂ ಕೂಡ ಸ್ಪಾನ್ಸರ್ಡ್ ಆಗತ್ತೆ ಅಂತ ಆದರೆ
ಹೌದು
ಹ್ಞೂ
ಅಲ್ಲ, ಇನ್ನು ಏನು ಉಳೀತು ಅಂತ ಹೇಳಿ.
ಈಗ ಸಿನಿಮಾದ ಮೊದಲೇ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಅಂತ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ನಾನು ಮಾಡ್ತೇನೆ,
ಹೌದು
ಹ್ಞೂ
ಆಯಿತಾ? ಅದು ಲೋ ಲೋಕದಲ್ಲಿ ಎಲ್ಲವೂ ನಡೆಯುವಂಥ ವ್ಯವಹಾರದಲ್ಲಿ ನಾವು ಇದ್ದೇವೆ.
ಹೌದು.
ಹೌದು,
ಯಾಕೆಂತಂದರೆ ಅದು ಪ್ರಚಾರದ ಒಂದು ಸಾಮಗ್ರಿಗಳು.
ಪ್ರಚಾರ.
ಹ್ಞೂ
ಹೌದು,
ಅದನ್ನು ನೀವು ಅಡ್ವರ್ಟೈಸ್ಮೆಂಟ್ ಆದರೂ ತಿಳ್ಕೊಳ್ಳಿ, ಸ್ಪಾನ್ಸರ್ಡ್ ಅಂತಾದರೂ ತಿಳ್ಕೊಳ್ಳಿ,
ಹ್ಞೂ
ಪ್ರಮೋಷನ್.
ಪ್ರಮೋಷನ್ ಅಂತಾದರೂ ತಿಳ್ಕೊಳ್ಳಿ, ಎಲ್ಲ ಅದು ಇರ್ತೇವೆ. ಇದರ ಮಧ್ಯೆಯೂ ಹೊಸ ಹುಡುಗರು ಅಂತಾದರೆ ಒಂದು ನೀವು ಹಣ ಬಿಡಿ, ಅವರಿಂದ ಒಂದು ಕಪ್ ಕಾಫಿ ಕೂಡ ನಿರೀಕ್ಷೆ ಮಾಡದೇ ಹತ್ತಾರು ಸಿನಿಮಾವನ್ನು ಇದನ್ನು ಮಾಡಿದ್ದಂತೂ ನನಗೆ ಆ ಬಗ್ಗೆ ತೃಪ್ತಿ ಇದೆ.
ಹ್ಞೂ
ಹಾಂ, ಸೊ ನಾನು ಹೇಳೋದು, ಈ ಪ್ರಚಾರದ ಸಾಮಗ್ರಿಗಳನ್ನು ನೀವು ಬೇಕು ಬೇಕು ಬೇಡದೇ ಇದ್ದಲ್ಲೆಲ್ಲ ಯೂಸ್ ಮಾಡಿದ್ರೆ ಜನ ನಂಬಿಕೆ ಕಳ್ಕೊಳ್ತಾರೆ ಅಂತ.
ನಿಜ
ಹೌದು ಸರ್.
ಅವಾಗೇನಾಗುತ್ತೆ, ಒಳ್ಳೆ ಸಿನಿಮಾ shakhahaari ಅಂತ ಒಳ್ಳೆ ಸಿನಿಮಾ ಬಂದಾಗಲೂ ಕೂಡ ಏ ಅವರು ಅದನ್ನು ಒಳ್ಳೇದು ಅಂತಾರೆ, ಇದನ್ನು ಒಳ್ಳೇದು ಅಂತಾರೆ, ಅದು ಬೆಸ್ಟು ಅಂತಾರೆ, ಇದು ಬೆಸ್ಟು ಅಂತಾರೆ, ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ನಾವು ಮಾಡದಿದ್ದೆಲ್ಲ ಮಾಡಿದ್ದೇವೆ ಅಂತಾರೆ.
ಹೌದು
ಈ ಥರದ ಗೊಂದಲಗಳು ಕ್ರಿಯೇಟ್ ಆಗಿ ಕೊನೆಗೇನಾಗುತ್ತೆ ಅಂದರೆ ಒಳ್ಳೆ ಸಿನಿಮಾ ಕೊಡ್ತಾ ಬಿಡುತ್ತೆ.
ಹೌದು ಹೌದು.
ನಿಜ ಸರ್.
ಹ್ಞೂ ನಿಮ್ಮೊಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್ ಏನು ಇಪ್ಪತ್ತೈದು ದಿನಗಳಲ್ಲಿ?
ಇಲ್ಲ, the best ಅಂತಂದರೆ ಅದೇ ಸರ್, ಈ ಥರದ್ದು ಒಂದು ಒಂದಿಷ್ಟು ಸರ್ಪ್ರೈಸ್ ರಿವ್ಯೂಗಳು ಏನಿದೆ ಅದು ಭಾಳ ಒಳ್ಳೆ ಅನುಭವ ಕೊಟ್ಟಿದೆ ಸರ್. ಮತ್ತು ಅಷ್ಟು ವಿಸ್ತೃತವಾಗಿತ್ತು. ಅಂದರೆ ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ ಆ ಬೆಸ್ಟ್ ಎಕ್ಸ್ಪೀರಿಯನ್ಸಲ್ಲಿ ನಿಮ್ಮದು ಒಂದು ಅಂದರೆ ಅಂದರೆ ಇಷ್ಟು ಈಗ ನಲವತ್ನಾಲ್ಕು ನಿಮಿಷ ಆಯಿತು ಸರ್ ನಿಮ್ಮದು ರಿವ್ಯೂ. ನಮ್ಮ ಸಿನಿಮಾ ಬಗ್ಗೆ ನಲವತ್ನಾಲ್ಕು ನಿಮಿಷ ಗಣಪತಿ ಸರ್ ಮಾತಾಡ್ಯಾರೆ ಅಂದ ತಕ್ಷಣ ಅದೊಂದು ಅದು ಆ್ಯಕ್ಚುಲಿ ಅಲ್ಲೊಂದು ಗೂಸ್ ಬಂಪ್ಸ್ ಇತ್ತು ಸರ್, ಟು ಬಿ ಫ್ರ್ಯಾಂಕ್. ಮತ್ತು ನಮ್ಮ ಸಿನಿಮಾನ ನೀವು ಮರ್ಡರ್ ಮಿಸ್ಟ್ರಿ ಅಲ್ಲ ಅಂತ ಹೇಳಿದ್ರಿ.
ಅದು ಫಸ್ಟ್ ಟೈಮ್ ನನಗೆ ಅನಿಸಿದ್ದು.
ಮರ್ಡರು ಇಲ್ಲ, ಮಿಸ್ಟ್ರಿನೂ ಇಲ್ಲ.
ಮಿಸ್ಟ್ರಿ
ಹೌದು, ಮರ್ಡರ್ ಇಲ್ಲ, ಅಲ್ಲಿರೋದು ಮಿಸ್ಟ್ರಿ ಮಾತ್ರ ಅಂತ.
ಹಾಂ, ಅಂದರೆ ಈ ಥರದ್ದೆಲ್ಲ ವಿಷಯಗಳು ಸರ್, ಅಂದರೆ ನಾವು ಬರಿಬೇಕಾದ್ರೆ ಸಬ್ಟೆಕ್ಸ್ಟಲ್ಲಿ ಇದ್ದಂಥ ವಿಷಯಗಳು ಅಂದರೆ ಎಲ್ಲೋ ಜನಗಳನ್ನು ಅದನ್ನು ಗ್ರಹಿಸಿ ಅದನ್ನು ಅಂದರೆ ಇಲ್ಲಿ ಒಂದು ಮಾಧ್ಯಮದ ಮೂಲಕ ತರ್ತಾರೆ ಅಂತ ಬಂದಾಗ ಅದು ನನಗೆ ಭಾಳ ಖುಷಿ ಆಗುತ್ತೆ ಸರ್. ಆ ಥರದ್ದು ಸರ್ಪ್ರೈಸ್ಗಳು ಮತ್ತು ಆಮೇಲೆ ಈ ಥರದ್ದು ಏನಾದರೂ ಸಡನ್ನಾಗಿ ನಾವು ಅಂದರೆ ಇನ್ನೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಹೇಳಿದ್ರೆ ನಾವು ಶೋ ಇದರಲ್ಲಿ ಬುಕ್ ಮೈ ಶೋಲ್ಲಿ ನೋಡಿರ್ತೀವಿ, ಓ ಇಲ್ಲೊಂದು ಅರವತ್ತು ಜನ ಇದ್ದಾರೆ, ಹೋಗಿ ಅದನ್ನು ಮೀಟ್ ಮಾಡ್ಕೊಂಬರೋಣ ಅಂತ ನೋಡಿದ್ರೆ ನಾವು ಹೋಗಿ ಹೋಗೋ ಅಷ್ಟರೊಳಗೆ ಅಲ್ಲಿ ಹೌಸ್ಫುಲ್ ಆಗಿರುತ್ತೆ, ನಮಗೆ ಗೊತ್ತೇ ಇಲ್ಲ. ಅಂದರೆ ಈ ಥರದ ಎಕ್ಸ್ಪೀರಿಯನ್ಸು ಭಾಳ ಇದೆ ಸರ್. ಅಂದರೆ ಅಲ್ಲಿ ಅಲ್ಲಿ ಸ್ಪಾಟಲ್ಲಿ ಬಂದು ತಗೊಂಡಿರೋರು ಇರ್ತಾರೆ ಜನಗಳು, ಅಂದರೆ ಅದು ನಮಗೆ ಇಲ್ಲಿ ರಿಫ್ಲೆಕ್ಟ್ ಆಗಿರಲ್ಲ. ನಾವು ಹೋಗೋ ಗ್ಯಾಪಲ್ಲಿ ಒಂದು ಒನ್ ಅವರ್ ಗ್ಯಾಪಲ್ಲಿ ಅಲ್ಲಿ ತಗೊಂಡು ಮತ್ತು ಆಮೇಲೆ ಅಲ್ಲಿ ಜನ ಅರವತ್ತು ಜನ ಇದ್ದಾರೆ ಅಂತ ಹಿಂಗೆ ಸುಮ್ಮನೆ ಇಣಿಕ್ ನೋಡ್ತೀವಲ್ಲ ಸರ್, ಅವೆಲ್ಲ ಆ್ಯಕ್ಚುಲಿ ಒಬ್ಬ ಚೊಚ್ಚಲ ನಿರ್ದೇಶಕನಿಗೆ ಭಾಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು. ಅಂದರೆ ಒಂದು ಒಂದು ಯಾವುದೋ ಒಂದು ಕಿಂಡಿಯಿಂದ ಜನಗಳು ನೋಡ್ತಾ ಇದ್ದಾರಲ್ಲ ಅಂತ ನೋಡ್ತೀವಲ್ಲ, ಅಂಥ ಟೈಮಲ್ಲಿ ಸಡನ್ನಾಗಿ ಇಡೀ ಚಿತ್ರಮಂದಿರನೇ ತುಂಬಿರುತ್ತೆ. ಅದು ನಮಗೆ ತುಂಬ ಅಂದರೆ ಒಂಥರ ರೋಮಾಂಚನ ಕೊಡೋ ಒಂಥರ ಎಕ್ಸ್ಪೀರಿಯೆನ್ಸು. ಮೇಲಾಗಿ ಅಂದರೆ ಈಗ ಯೂಶಲಿ ನಮ್ಮಂಥ ನಿರ್ದೇಶಕರು ಸರ್, ಅಂದರೆ ನಂತರ ಥಾಟ್ ಪ್ರೊಸೆಸ್ ಇರೋರು ನಮ್ಮ ಕಂಟೆಂಟ್ನ ಜನಕ್ಕೆ ಜನ ನೋಡ್ತಿದ್ದಾರೆ ಅನ್ನೋದೇ ಭಾಳ ಖುಷಿ ಇರುತ್ತೆ. ಈಗ ಅದು ಇದು ಇದ್ರ ಇದ್ರ ಹೊರತಾಗಿ ಏನೋ ಬೇರೆ ಥರದ ಪ್ರಶಂಸೆನೋ ಅಥವಾ ಇನ್ನೊಂದೇನೋ ಅದು ಯಾವುದು ನಮಗೆ ಎಕ್ಸೈಟ್ ಮಾಡಲ್ಲ. ಅಂದರೆ ನನ್ನ ಕಂಟೆಂಟ್ ಜನ ನೋಡ್ತಾ ಇದ್ದಾರೆ ಅನ್ನೋ ಒಂದು ಅಡ್ರನಲ್ಲಿಗೆ ನಾವು ಬಂದಿರ್ತೀವಿ ಈ ಒಂದು ಕ್ಷೇತ್ರಕ್ಕೆ, ನನ್ನ ಕ್ಷೇತ್ರಕ್ಕೆ ನಾವು ಬಂದಿರೋದು. ಆ್ಯಕ್ಚುಲಿ ಬೇಸಿಕಲಿ ನಾನೊಬ್ಬ ಇಂಜಿನಿಯರ್ ಆಗಿದ್ದವನು, ಭಾಳ ಒಳ್ಳೆ ಸಂಬಳದಲ್ಲಿದ್ದವನು. ಅಂದರೆ ಇಪ್ಪತ್ತಾರನೇ ವರ್ಷಕ್ಕೆ ಒಂದು ಐವತ್ತು ಸಾವಿರ ಸಂಬಳ ಬರ್ತಿತ್ತು ನನಗೆ.
ಹ್ಞೂ ಹ್ಞೂ
ಅದೆಲ್ಲ ಬಿಟ್ಟು ಬಂದಾಗ ಈ ಒಂದು ಅಡ್ರನಲ್ ನನ್ನ ಈ ಕಡೆ ಸೆಳ್ಕೊಂಬಂದಿದ್ದು, ಅಂದರೆ ನನ್ನ ಕ್ಷೇತ್ರ ಇದು ಅನ್ನೋದ.
ಹೌದಪ್ಪ.
ಸೊ ಇದು ನನಗೆ ಡೇ ಒನ್ನಿಂದ ಸಿಕ್ಕಿದೆ. ಸೊ ಅದು ಈ ಸಿನಿಮಾದ ಮೂಲಕ ಮತ್ತು ಭಾಳ ಖುಷಿ ಕೊಟ್ಟಿದೆ. ಇದಕ್ಕೆ ಮೊದಲನೇ ಈ ಸರ್ಗೆ ನಾನು ಆಭಾರಿ ಸರ್.
ಸರಿ, ಮುಂದೇನು ಈ ಸಿನಿಮಾದ ಅನುಭವ ಏನ ಏನು ನಿಮ್ಮನ್ನು ಯಾವ ಲೆವೆಲಿಗೆ ತಂದು ನಿಲ್ಲಿಸಿದೆ?
ವಾಪಸ್ಸಂತೂ ಹೋಗಲ್ಲ, ಮುಂದುವರಿಬೇಕು. ಬಹುಶಃ ಅಂದರೆ ಇನ್ನೂ ಏನು ಮಾತುಕತೆ ಆಗಿಲ್ಲ. ಇದೇ ತಂಡದ ಜೊತೆಗೆ ಇನ್ನೊಂದು ಸಿನಿಮಾ ಮಾಡಬೇಕು ಅಂತ ಆಸೆ ಇದೆ. ನೋಡಬೇಕು, ಅದನ್ನು ಮಾತಾಡಬೇಕು. ಅಂತೂ ಇಂಡಸ್ಟ್ರಿಯಲ್ಲಿ ಕಂಟಿನ್ಯೂ ಆಗ್ತೀವಿ.
ಈ ನೀವು ಬೇರೆ ಬೇರೆ ಬಿಸ್ನೆಸ್ ಎಲ್ಲ ಮಾಡ್ತೀರಲ್ಲ, ಇದು ಒಂದು ಬಿಸ್ನೆಸ್ ಅಂತಲೇ ಇಟ್ಕೊಳ್ಳೋಣ.
ಹೌದು ಹೌದು ಹೌದು
ಚಿತ್ರೋದ್ಯಮ ಅಂತಿದೆ, ಚಿತ್ರವನ್ನು ಉದ್ಯಮಕ್ಕೆ ನಾವು ತಂದು ಆಗೋಗಿದೆ,
ಉದ್ಯಮ,
ಹೌದು,
ಮತ್ತು ಅದು ಉದ್ಯಮವೂ ಹೌದು.
ಹೌದು.
ಉದ್ಯಮವೇ ಅದು.
ಇವತ್ತು ನಮಗೆ ಒಂದು ಸರಳ ಪ್ರೇಮಕತೆ ಮಾಡಿದ ರಮೇಶ್ ಕುಮಾರ್ ರಮೇಶ್ ಅವರನ್ನು ಮೊನ್ನೆ ಮಾತಾಡಿಸುವಾಗ ಮಾತಾಡ್ತಾಯಿದ್ರು, ಸರ್ ಈಗ ಇಂಡಸ್ಟ್ರಿಯಲ್ಲಿ ಒಂದು ಹತ್ತು ಕೋಟಿ ಸಿನಿಮಾ ಮಾಡ್ತೇನೆ ಅಂತ ಹೇಳಿ ಹೇಳಿದರೆ ಅವನಿಗೆ ಕವಡೆ ಕಾಸಿನ ಬೆಲೆ ಇಲ್ಲ ಅಂತ.
ಹಾಂ,
ಹ್ಞೂ
ಅಂದರೆ ಹತ್ತು ಕೋಟಿ ಸಿನಿಮಾಕ್ಕೆ ಇವತ್ತು ಬೆಲೆಯೇ ಇಲ್ಲ ಅಂತ
ಹೌದು ಹೌದು
ಇಲ್ಲ.
ಇಲ್ಲಿ ಅಂತ ನಂಗೆ ಅವ್ರು ಹೇಳಿದಾಗೆ ಶಾಕು.
ಹೌದು
ಹ್ಞೂ
ಅಂದರೆ ಈ ಪ್ಯಾನ್ ಇಂಡಿಯಾದ ಈ ಸಿನಿಮಾದ ಅಬ್ಬರದಲ್ಲಿ ಎಲ್ಲವೂ ಅರವತ್ತು ಎಪ್ಪತ್ತು ಎಂಬತ್ತು ಕೋಟಿ, ಆಮೇಲೆ
ಕರೆಕ್ಟ್.
ಹೌದು
ಒಂದು ವಾರ ಹತ್ತು ದಿನದಲ್ಲಿ ಇನ್ನೂರು ಕೋಟಿ ಕಲೆಕ್ಷನ್ ಅಂತ ಪಾರ್ಟಿ ಮತ್ತು ಸ್ಟೇಟ್ಮೆಂಟು.
ಹ್ಞೂ
ಕೊನೆಗೆ ಅದು ಎಲ್ಲಿದೆ, ಹೇಗಿದೆ, ಹೇಗೆ ಬಂತು ಅನ್ನುವ ಲೆಕ್ಕಾಚಾರವನ್ನು ಇವತ್ತು ನೀವು ಕೂತಲ್ಲೇ ಹಾಕ್ಬಿಡ್ಬೋದು.
ಹೌದು
ಹ್ಞೂ
ಏನೋ ಅದೆಲ್ಲ ಓಪನ್ ಸೀಕ್ರೆಟು.
ಹೌದು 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 ಹೌದು
ಹ್ಞೂ
ಹಾಗಾಗಿ ನೀವು ಸಕ್ಸಸ್ ಪಾರ್ಟಿ ಮಾಡಿ ಏನೇ ಮಾಡೋದು ಅಥವಾ ಏನೇ ಇದ್ದರೂ ಲೆಕ್ಕಾಚಾರ ಜನಸಾಮಾನ್ಯರ ಕೈಯಲ್ಲೇ ಇದೆ
ಹ್ಞೂ
ಹೌದು
ಅಲ್ವಾ?
ಹೌದು
ಇಂಥದ್ದೆಲ್ಲವನ್ನು ನೀವು ನೋಡಿದ್ರಿ, ಬಹುಶಃ ನೀವು ಬೇರೆ ವ್ಯವಹಾರದೊಟ್ಟಿಗೆ ಈ ವ್ಯವಹಾರವನ್ನು ತೌಲನಿಕವಾಗಿ ನೋಡ್ಬೋದು.
ಹೌದು ಹೌದು.
ಏನನ್ನಿಸ್ತದೆ ಒಬ್ಬ ವ್ಯವಹಾರಸ್ಥನಾಗಿ?
ವ್ಯವಹಾರಸ್ಥನಾಗಿ ಸರ್, ಇದಕ್ಕಿಂತ ನಾವು ಸಮಾಜಕ್ಕೆ ಕೊಡುಗೆಯನ್ನು ಕೊಡುವಂತಹ ಬೇರೆ ಬೇರೆ ವ್ಯವಹಾರ ಮಾಡಿದ್ದೀವಿ. ಬೇಕಾದಷ್ಟು ಒಳ್ಳೆಯ ಕೆಲಸ. ನಾನು ಸ್ವಲ್ಪ ಸಾಮಾಜಿಕವಾಗಿ ಗುರುತಿಸ್ಕೊಂಡವನು. ನಾನು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಸಾಮಾಜಿಕ ಕೆಲಸಗಳನ್ನು ತುಂಬ ಮಾಡಿದ್ದೀನಿ.
ಹ್ಞೂ
ಆದರೆ ಅಲ್ಲಿ ಎಲ್ಲೂ ಸಿಗದೇ ಇರೋಂತಹ ಅಪ್ರಿಸಿಯೇಷನ್ ಒಂದು ಇದು ನನಗೆ ಈ ಸಿನಿಮಾ ಮಾಡಿದ್ರಿಂದ ಸಿಕ್ಕಿದೆ. ನಾನು ಮೊನ್ನೆ ಲಾಸ್ಟ್ ಟೈಮು ಶಿವಮೊಗ್ಗದಿಂದ ಬೆಂಗಳೂರಿಗೆ ಟ್ರೈನಲ್ಲಿ ಬರಲಿಕ್ಕೆ ಅಂತ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೆ. ರೈಲ್ವೆ ಸ್ಟೇಷನಲ್ಲಿ ನಮ್ಮೂರಲ್ಲೇ ಶಿವಮೊಗ್ಗದಲ್ಲೇ ಒಂದು ದೊಡ್ಡ ಗುಂಪು ಎಲ್ಲೋ ಟೂರ್ ಹೋಗೋರು ಅಲ್ಲಿದ್ದರು. ನಾನು shakhahaari ಪ್ರೊಡ್ಯೂಸರ್ ಬಂದರು, shakhahaari ಪ್ರೊಡ್ಯೂಸರ್ ಬಂದರು ಅಂತ ಬಂದು ಎಲ್ಲ ಮುತ್ತಾಕೊಂಡ್ರು, ಮಾತಾಡ್ಸಿದ್ರು, ಫೋಟೋ ತೆಗೆಸ್ಕೊಂಡ್ರು, ಸೆಲ್ಫಿ ತಗೊಂಡ್ರು. ಏನೋ ಒಂಥರ ಖುಷಿ ಆಗುತ್ತೆ. ಯಾರಿಗೇ ಆದರೂ ಪ್ರಸಿದ್ಧಿ ಅನ್ನೋದು ಒಂದು ರೀತಿ ರೋಮಾಂಚನ ಉಂಟು ಮಾಡುತ್ತೆ. ನನಗೂ ಆ ಥರ ಆ ಥರ ಸಂತೋಷ ಆಯಿತು.
ಅದರಲ್ಲೂ ಒಳ್ಳೆ ಸಿನಿಮಾದ ನಿರ್ಮಾಪಕ ಅಂತ ಕರೆಸ್ಕೊಳ್ಳೋದು.
ಹೌದು ಹೌದು ಹೌದು, ಇದು ಜವಾಬ್ದಾರಿ ಹೆಚ್ಚಿದೆ.
ಹೌದು.
ಖಂಡಿತವಾಗ್ಲೂ ಮುಂದೆ ಮಾಡಿದರೆ ಈ ಸ್ಟ್ಯಾಂಡರ್ಡ್, ಅಟ್ಲೀಸ್ಟ್ ಈ ಸ್ಟ್ಯಾಂಡರ್ಡ್ ಅಥವಾ ಎಬೋವ್ the standard, ಅದನ್ನು ದೃಷ್ಟಿಯಲ್ಲಿ ಇಟ್ಕೊಂಡೆ, ಬಜೆಟಲ್ಲಲ್ಲ ನಾನು ಹೇಳ್ತಿರೋದು, ಕತೆ, ಕಂಟೆಂಟ್, ಕ್ವಾಲಿಟಿ ಅದನ್ನ ಇಟ್ಕೊಂಡೇ ಮುಂದುವರಿತೀವಿ.